ಹೊನ್ನಾವರ ತಾಲೂಕಿನ ಮೋಳ್ಕೋಡ್ ತಲಮೋಟೆಯ ಪ್ರಸಿದ್ಧ ಶ್ರೀ ಮಹಾಗಣಪತಿ ಶ್ರೀ ಗ್ರಾಮದೇವಿ ನಾಗಯಕ್ಷಿ ಪರಿವಾರ ದೇವರ 5ನೇ ವಾರ್ಷಿಕ ವರ್ಧಂತಿ ಉತ್ಸವ ಮಾರ್ಚ್ 10 ಮತ್ತು 11 2 ದಿನಗಳ ಕಾಲ ನಡೆಯಲಿದ್ದು, ಮೊದಲನೇ ದಿನವಾದ ಸೋಮವಾರ ಬೆಳಗ್ಗೆಯಿಂದ ದೇವತಾ ಕಾರ್ಯಕ್ರಮ ಆರಂಭಗೊಂಡು ಶ್ರೀ ಕ್ಷೇತ್ರ ವಡನ್ಬೈಲು ಶ್ರೀ ಬಾಳೆ ಪದ್ಮಾವತಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ವೀರರಾಜಯ್ಯ ಜೈನ್ ಅವರು ದೇವಾಲಯಕ್ಕೆ ಭೇಟಿ ನೀಡಿ ನೆರೆದಿದ್ದ ಭಕ್ತರಿಗೆ ಆಶೀರ್ವಚನ ನೀಡಿದರು. ಗಂಗಾ ಪೂಜೆ ಮೂಲಕ ಜೀವಜಲವನ್ನು ಮೆರವಣಿಗೆಯೊಂದಿಗೆ ತಂದು ಶ್ರೀದೇವರ ಸನ್ನಿಧಾನದಲ್ಲಿ ಕಳಶ ಪ್ರತಿಷ್ಠಾಪನೆ ಸೇರಿದಂತೆ ಧಾರ್ಮಿಕ ಕಾರ್ಯಕ್ರಮ ನಡೆಯಿತು. ದೇವಾಲಯಕ್ಕೆ ಆಗಮಿಸುತ್ತಿರುವ ವೀರರಾಜಯ್ಯ ಜೈನ್ ಅವರನ್ನು ಇಡಗುಂಜಿ ಕ್ರಾಸ್ನಿಂದ ಬೈಕ್ ರ್ಯಾಲಿ ಮೂಲಕ ಸ್ವಾಗತಿಸಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಪೂರ್ಣ ಕುಂಭ ಚಂಡೆವಾದನದ ಮೂಲಕ ಸ್ವಾಗತಿಸಲಾಯಿತು. ಶ್ರೀಗಳು ದೇವಾಲಯವನ್ನು ವೀಕ್ಷಿಸಿದರು. ನಂತರ ಶ್ರೀಗಳ ಪಾದಪೂಜೆಯನ್ನು ದೇವಾಲಯದ ಪ್ರಧಾನ ಅರ್ಚಕರಾದ ಜಯಂತ್ ಅಂಬಿಗ್ ನೆರವೇರಿಸಿ ಆಶೀರ್ವಾದ ಪಡೆದರು. ನಂತರ ಆಶೀರ್ವಚನ ನೀಡಿದ ಶ್ರೀ ಕ್ಷೇತ್ರ ವಡನ್ಬೈಲು ಶ್ರೀ ಬಾಳೆ ಪದ್ಮಾವತಿ ದೇವಸ್ಥಾನದ ಧರ್ಮದರ್ಶಿಗಳಾದ ಶ್ರೀ ವೀರರಾಜಯ್ಯ ಜೈನ್ ಅವರು, ಇಲ್ಲಿನ ಜಯಂತ್ ಅಂಬಿಗ್ ಅವರು ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ಒಳ್ಳೆಯ ಕೆಲಸ ಮಾಡುತ್ತಿದ್ದಾರೆ. ಇಲ್ಲಿ ಬಹಳ ಶಕ್ತಿ ಇದೆ. ಇಲ್ಲಿನ ತಾಯಿಯನ್ನು ಎಲ್ಲರೂ ನಂಬಿ ಎಲ್ಲರಿಗೂ ಒಳ್ಳೆಯದಾಗುತ್ತದೆ. ಏನೇ ಕಷ್ಟ ಬಂದರೂ ದೂರವಾಗುತ್ತದೆ ಎಂದರು.
ಇಲ್ಲಿ ಒಳ್ಳೆ ಕೆಲಸನ ಮಾಡ್ತಾ ಇದ್ದಾರೆ. ನಾವು ಚಿಕ್ಕ ವಯಸ್ಸವ್ರಿಗೆ, ಚಿಕ್ಕ ವಯಸ್ಸಲ್ಲೂ ಕೂಡ ಈ ಥರ ಒಂದು ಒಳ್ಳೆ ಭಾವನೆ ಬಂದಿದೆ. ಆ ಭಾವನದಿಂದ ಈ ಕ್ಷೇತ್ರ ಒಳ್ಳೆಯದಾಗತ್ತೆ. ಇಲ್ಲಿ ಒಳ್ಳೆ ಒಳ್ಳೆ ಕೆಲಸಗಳೆಲ್ಲ ಆಗ್ತವೆ. ಈ ದೇವರಿಗೆ ಯಾರಿಂದಲೂ ಕೂಡ ಏನೂ ತೊಂದರೆ ಮಾಡಲಿಕ್ಕೆ ಸಾಧ್ಯವಿಲ್ಲ. ಇದರಲ್ಲಿ ಬಹಳ ಶಕ್ತಿ ಇದೆ. ಆದ್ದರಿಂದ ನಿಮ್ಮೆಲ್ಲರಿಗೂ ಕೂಡ ನಾವು ಹೇಳ್ತಾ ಇದ್ದೀವಿ, ನೀವೆಲ್ಲರೂ ಕೂಡ ಈ ದೇವಿಯಲ್ಲಿ ನಂಬಿಕೊಳ್ಳಿ. ಪ್ರತಿ ದಿವಸ ಕೂಡ ಆ ದೇವಿಯನ್ನ ನೀವು ನಮಸ್ಕರಿಸ್ತಾ ಇರಿ, ನಿಮ್ಗೆಲ್ಲರಿಗೂ ಕೂಡ ಒಳ್ಳೆಯದಾಗತ್ತೆ ಅಂತ ಹೇಳಿ. ಇಲ್ಲಿ ಒಬ್ಬರು ಕಮಿಟಿ ಇಟ್ಕೊಂಡಂಥ ಕೆಲಸಗಳನ್ನು ಮಾಡೋದು ಬಹಳ ಕಷ್ಟ ಆಗುತ್ತೆ. ಆದರೆ ಒಬ್ಬರು ಏಕ ರೀತಿಯಾಗಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ ಅಂದರೆ ಬಹಳ ಯಶಸ್ಸಾಗ್ತದೆ, ಯಶಸ್ಸಾಗ್ತದೆ. ಎಲ್ಲರಿಗೂ ಕೂಡ ದೇವಿಯ ಆಶೀರ್ವಾದ ಅವರ ಮೇಲಿದೆ, ನಮ್ಮ ಆಶೀರ್ವಾದನೂ ಕೂಡ ಇದೆ, ನಮ್ಮ ಮಹಾದೇವಿಯ ಆಶೀರ್ವಾದನೂ ಕೂಡ ಇದೆ, ಪದ್ಮಾವತಿ ಅಮ್ಮನವ್ರದ್ದು. ನಿಮ್ಗೆ ಏನೇ ಕಷ್ಟಗಳು ಬಂದರೂ ಕೂಡ ಪರಿಹಾರ ಆಗ್ತದೆ ಅಂತ ಹೇಳಿ ನಮ್ಮ ಆಶೀರ್ವಾದವನ್ನು ಅವ್ರಿಗೆ ಮಾಡ್ತಾ ಇದ್ದೀವಿ. ನಮ್ಮ ಮಾತುಗಳನ್ನು ಮುಗಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದ ಕರ್ಕಿ ರಾಮೇಶ್ವರ ಕಂಬಿ ಅಯ್ಯಪ್ಪಸ್ವಾಮಿ ದೇವಾಲಯದ ಪ್ರಧಾನ ಅರ್ಚಕರಾದ ರಾಜು ನಾಯ್ಕ್ ಮಾತನಾಡಿ, ಬಳೆ ಪದ್ಮಾವತಿ ಅಮ್ಮನವರ ಸನ್ನಿಧಿಯಲ್ಲಿ ತಾಯಿಯ ದರ್ಶನ ನಮಗೆ ಸಿಗುತ್ತದೆ. ಆದರೆ ಅಪ್ಪಾಜಿಯವರ ದರ್ಶನ ಬಹಳ ಕಷ್ಟ. ಆದರೆ ಈ ಕ್ಷೇತ್ರದ ಧರ್ಮದರ್ಶಿಗಳಾದ ಜಯಂತಣ್ಣನವರು ಅಪ್ಪಾಜಿಯವರ ದರ್ಶನವನ್ನು ನಮಗೆ ಮಾಡಿಸಿದ್ದಾರೆ. ಅವರ ಬಿಡುವಿಲ್ಲದ ಸಮಯದಲ್ಲಿಯೂ ಇಲ್ಲಿಗೆ ಪಾದಸ್ಪರ್ಶ ಮಾಡಿರುವುದು ನಮ್ಮೆಲ್ಲರ ಜೀವನ ಪಾವನವಾದಂತಾಗಿದೆ ಎಂದರು.
ವಿಶೇಷವಾದಂಥ ದಿವಸ, ಬಹಳಷ್ಟು ಸುದಿನ. ಯಾಕೆಂದರೆ ನಾವು ಶ್ರೀ ಕ್ಷೇತ್ರ ಬಳೆ ಪದ್ಮಾವತಿ ಅಮ್ಮನ ದೇವಸ್ಥಾನವನ್ನ ಎಲ್ಲರೂ ಸರಿಸುಮಾರವಾಗಿ ಎಲ್ಲರೂ ನೋಡಿದ್ದೇವೆ. ಆದರೆ ಆ ಕ್ಷೇತ್ರದಲ್ಲಿ ಹೋದ್ರೆ ಆ ಅಮ್ಮನ ದರ್ಶನವನ್ನು ನಾವು ಕಣ್ತುಂಬಿ ನೋಡೋಕ್ಕಾಗ್ತದೆ, ಕಣ್ತುಂಬಿ ನೋಡುವಂತ ಭಾಗ್ಯ ನಮ್ಮದಾಗ್ತದೆ. ಆದರೆ ಅಲ್ಲಿ ಅಪ್ಪಾಜಿಯವರು ನೋಡೋದು ತುಂಬಾ ವಿರಳ. ಯಾಕೆಂದ್ರೆ ಅವ್ರು ಯಾವತ್ತೂ ಸರಳ ಸಜ್ಜನ ವ್ಯಕ್ತಿತ್ವ ಉಳ್ಳವರು. ಆದ್ರೆ ಅಲ್ಲಿ ಹೋದ್ರೆ ಅವರು ಭೇಟಿ ಮಾಡೋದು ತುಂಬಾ ಕಷ್ಟ. ಯಾಕಂದ್ರೆ ಸಿಗುವುದಿಲ್ಲ. ಆ ತಾಯಿ ದರ್ಶನ ಆದ್ರೂ ಸಹ ಅವ್ರ ದರ್ಶನ ನಮ್ಗೆ ಆಗುದಿಲ್ಲ. ಆದ್ರೆ ಹಾಗಿರುವಾಗ ಈ ಕ್ಷೇತ್ರದ ಧರ್ಮದರ್ಶಿಗಳಾದಂತ ನನ್ನ ಆತ್ಮೀಯರಾದಂತ ಶ್ರೀ ಜಯಂತಣ್ಣ ಅವರು ಆ ತಾಯಿಯ ಅಪ್ಪಣೆ ಮೇರೆಗೆ ಆ ತಾಯಿಯ ನುಡಿಯನ್ನ ಕೇಳಿ ಆ ಕ್ಷೇತ್ರಕ್ಕೆ ಹೋಗಿ ಅಪ್ಪಾಜಿಯವರ ಜೊತೆ ಮಾತಾಡಿ ತಾಯಿಯ ದರ್ಶನದ ಮುಖೇನವಾಗಿ ಅಪ್ಪಾಜಿಯವರ ಜೊತೆ ಇಲ್ಲಿಯ ಚಿಂತನೆಗಳನ್ನ, ಇಲ್ಲಿಯ ವಿಚಾರಗಳನ್ನ ಅವ್ರ ಜೊತೆ ಹಂಚಿಕೊಂಡಾಗ ಬಹಳಷ್ಟು ಸಂತೋಷಭರಿತವಾಗಿ ಅಪ್ಪಾಜಿಯವರನ್ನ ಕ್ಷೇತ್ರಕ್ಕೆ ಬರ್ತೇವೆ ಅಂತ ಹೇಳುವಂತ ಒಂದು ಅಪ್ಪಣೆಯನ್ನ ಕೊಟ್ಟಿದ್ರು. ಅದೇ ಪ್ರಕಾರದಲ್ಲಿ ತಮ್ಮ ಬಿಡುವಿಲ್ಲದ ಸಮಯದಲ್ಲೂ ಸಹ ಬಂದು ಈ ಕ್ಷೇತ್ರಕ್ಕೆ ಪಾದಸ್ಪರ್ಶವನ್ನು ಮಾಡಿದ್ದಾರೆ. ಇದು ಬಹಳಷ್ಟು ಸಂತೋಷ. ಯಾಕೆಂದ್ರೆ ಆ ತಾಯಿನೇ ಈ ಕ್ಷೇತ್ರಕ್ಕೆ ಬಂದಿದ್ದಾಳೆ. ಆ ತಾಯಿ ಅಪ್ಪಾಜಿಯವರ ರೂಪದಲ್ಲಿ ಈ ಕ್ಷೇತ್ರಕ್ಕೆ ಬಂದು ನಮ್ಮ ನಿಮ್ಮೆಲ್ಲರ ಕಷ್ಟವನ್ನ ಪರಿಹಾರ ಮಾಡುವಂತ ಒಂದು ಅಭೂತಪೂರ್ವ ಶಕ್ತಿಯಾಗಿ ಈ ಕ್ಷೇತ್ರಕ್ಕೆ ಬಂದು ನಿಂತಿದ್ದಾಳೆ. ಯಾಕಂದ್ರೆ ನಮ್ಮ ಜೀವನ ಪಾವನ ಅಂತ ಹೇಳಲಿಕ್ಕೆ ಬಹಳ ಸಂತೋಷ ಆಗ್ತದೆ. ಈ ನಮ್ಮ ಜೀವನವನ್ನ ಪಾವನಗೊಳಿಸಿದವರು ಯಾರು ಅಂತ ಹೇಳಿದ್ರೆ ನಮ್ಮ ನಿಮ್ಮೆಲ್ಲರ ಆತ್ಮೀಯರು, ಹಿತೈಷಿಗಳು, ಈ ಕ್ಷೇತ್ರದ ಧರ್ಮದರ್ಶಿಗಳು ಆದಂತ ಜಯಂತಣ್ಣ ಅವರು. ಯಾಕೆಂದ್ರೆ ಅಪ್ಪಾಜಿಯವರನ್ನ ಕರೆತರಿಸುವಂಥದ್ದು ಬಹಳಷ್ಟು ಕಷ್ಟದ ಕೆಲಸ.
ದೇವಾಲಯದ ಪ್ರಧಾನ ಅರ್ಚಕರಾದ ಜಯಂತ್ ಅಂಬಿಗ್ ಅವರು ವೇದಮೂರ್ತಿ ಮುಕುಂದ್ ಪುರಾಣಿಕ್ ಅವರ ನೇತೃತ್ವದಲ್ಲಿ ಶರಾವತಿ ನದಿಗೆ ಚಂಡೆವಾದನ ಪೂರ್ಣಕುಂಭದೊಂದಿಗೆ ತೆರಳಿ ಗಂಗಾ ಪೂಜೆ ಸಲ್ಲಿಸುವುದರ ಮೂಲಕ ಜೀವಜಲವನ್ನು ಮೆರವಣಿಗೆಯೊಂದಿಗೆ ತಂದು ಶ್ರೀದೇವರ ಸನ್ನಿಧಾನದಲ್ಲಿ ಕಳಶ ಪ್ರತಿಷ್ಠಾಪನೆ ಧಾರ್ಮಿಕ ಕಾರ್ಯಕ್ರಮ ನಡೆದವು.